ಈ ಸಮಸ್ತ ಕರ್ನಾಟಕ ಹಾಗೂ ಇಡೀ ನನ್ನ ಭಾರತ ದೇಶದ ಆರೋಗ್ಯ ಭಾಗ್ಯವನ್ನು ಕಾಪಾಡುತ್ತಿರುವಂತಹ, ಆರೋಗ್ಯವನ್ನು ರಕ್ಷಿಸಿಕೊಂಡು ಔಷಧರಹಿತ ಚಿಕಿತ್ಸೆಯನ್ನು ಜನಸಾಮಾನ್ಯರಿಗೆ ಮುಟ್ಟಿಸುತ್ತಾ ಇರುವಂತಹ Dr. Basavaraj K ಅವರಿಗೆ ನಾನು ನನ್ನ ಸಮಸ್ತ ಭಾರತದ ಪ್ರಜೆಗಳ ಪರವಾಗಿ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ನನ್ನದೇ ಆದ ಸ್ವತಃ ಆರೋಗ್ಯ ಸಮಸ್ಯೆಗಳಿಗೆ ನಾನು ಇಲ್ಲಿ ಅನೇಕ ಪರಿಹಾರಗಳನ್ನು ಕಂಡುಕೊಂಡಿದ್ದೇನೆ. ಹಾಗೂ ಇವರ ಹಲವಾರು ವಿಡಿಯೋಗಳು, ಜನಮಾನಸಕ್ಕೆ ಮುಟ್ಟುತ್ತಾ ಇರುವಂತಹ ಹಲವಾರು ವಿಡಿಯೋಗಳಲ್ಲಿಯ ಅಂಶಗಳನ್ನು, Colortherapy ಆಯಿತು, seedtherapy ಆಯಿತು, Accupressure ಥೆರಪಿ, ಹೀಗೆ ಎಲ್ಲ ಥೆರಪಿಗಳನ್ನು ವಿಡಿಯೋಗಳನ್ನು ನೋಡಿ ನನಗೆ ಈ TEM ಕಲಿಯಲೇಬೇಕೆನ್ನುವಂಥ ಉತ್ಸುಕ ಆಸಕ್ತಿಯ ಮೇರೆಗೆ ನಾನು ಈ TEM ಕ್ಷೇತ್ರದಲ್ಲಿ ನಾನು ಭಾಗವಹಿಸುತ್ತಾ ಇದ್ದೇನೆ ಹಾಗೂ ಅವರ ಸರ್ ಅವರ ಸ್ಟೂಡೆಂಟ್ ಆಗಿ ನಾನು ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ಆದ್ದರಿಂದ ನನ್ನ ಸುತ್ತಮುತ್ತಲಿನ ಜನ ಕೂಡ ನನ್ನ ಗುರುಗಳಾದಂತಹ ಸರ್ ಅವರನ್ನ ಎಲ್ಲರೂ ನೆನಪಿಸಿಕೊಳ್ಳುತ್ತಿದ್ದಾರೆ ಹಾಗೂ ಅವರಿಗೆ ಅತ್ಯಂತ ಶುಭವಾಗಲಿ ಎಂದು ಹಾರೈಕೆಯನ್ನು ಕೊಡುತ್ತಾ ಇದ್ದಾರೆ. ಇದು ನನಗೆ ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ. ಈಗ ತಮ್ಮೆಲ್ಲರಿಗೂ ನಾನು ಒಂದು ಫೀಡ್ಬ್ಯಾಕ್, ಎರಡು ಫೀಡ್ಬ್ಯಾಕ್ ಅನ್ನು ಕೊಡಬೇಕಂದ್ರೆ, ಅತ್ಯಂತ ಜಟಿಲವಾದಂತಹ ಚರ್ಮ ಸಮಸ್ಯೆಗೆ, ಚರ್ಮ ವ್ಯಾಧಿಗೆ ನಾನು ನನ್ನ ಮಗನ ಸ್ನೇಹಿತನೊಬ್ಬನಿಗೆ ಚಿಕಿತ್ಸೆಯನ್ನು ನೀಡಿದ್ದು ವಿಡಿಯೋ ನೋಡಿ. ಆ ಆ ಚಿಕಿತ್ಸೆ ಅತ್ಯಂತ ಭಯಂಕರ. ಅವನು ಎರಡು ಮೂರು ವರ್ಷಗಳಿಂದ ಬಹಳಷ್ಟು ಸಫರ್ ಆಗ್ತಾ ಇದ್ದ. ಅಂತ ಒಬ್ಬ ಹುಡುಗನಿಗೆ ನಾನು ಚಿಕಿತ್ಸೆಯನ್ನು ನೀಡಿದಾಗ ಆ ವಿನೋದ್ ಕೆಂಬಾವಿ ಸರ್ ಅವರ ಒಂದು ಪಾಯಿಂಟ್ಗಳನ್ನು ಹೇಳಿಕೊಟ್ಟದ್ದನ್ನು ತಗೊಂಡು ಚಿಕಿತ್ಸೆ ನೀಡಿದಾಗ ಈಗ ಆ ಮಗು ಒಬ್ಬ ನಿರೋಗಿಯಾಗಿದ್ದಾನೆ. ಅವನ ಬೆರಳುಗಳಿಗಿದ್ದಂತಹ ಚರ್ಮ ವ್ಯಾಧಿ ನಿವಾರಣೆಯಾಗಿದೆ. ಅದೇ ರೀತಿಯಾಗಿ ನನ್ನ ತಾಯಿ ಅವರಿಗೆ ಎದ್ ಎದ್ದು ನಿಲ್ಲುವುದಕ್ಕೂ ಆಗುತ್ತಾ ಇರಲಿಲ್ಲ. ಕಾಲುಗಳು ತುಂಬಾ ಭಾರವಾಗಿ ತುಂಬಾ ಕಷ್ಟ ಪಡ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ನಾನು ಕಲರ್ ಥೆರಪಿಯ ಮೂಲಕ ಅವರಿಗೆ ಅವರ ಪಾದಗಳಿಗೆ ಕಲರ್, ಕಪ್ಪು ಬಣ್ಣದ ಒಂದು ಕಲರನ್ನು ಸರೌಂಡಿಂಗ್ ಹಾಕಿದಾಗ ಅವರ ಕಾಲುಗಳಿಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರವನ್ನು ಕಂಡುಕೊಂಡೆ. ಇನ್ನೂ ಹಲವಾರು ಸಮಸ್ಯೆಗಳು ಇದರಿಂದ ಆಸಿಡಿಟಿ ಆಯಿತು, ಗ್ಯಾಸ್ಟ್ರಿಕ್ ಆಯಿತು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ನಾನು ನನ್ನ ಕಲಿತದ್ದರಲ್ಲಿ ಪರಿಹಾರವನ್ನು ಅವರಿಗೆ ನೀಡುತ್ತಾ ಇದ್ದೇನೆ. ಇದರಿಂದ ನನಗೆ ತುಂಬಾ ಸಂತೋಷ. ಇಂತಹ ಗುರುಗಳನ್ನು ಪಡೆದಂತಹ ಭಾರತ ಮಾತೆ ಧನ್ಯಳು ಎನ್ನುತ್ತಾ ಅವರಿಗೆ ಶುಭವಾಗಲಿ ಹಾಗೂ ಅವರಿಗೆ ಅತ್ಯುನ್ನತವಾದಂತಹ ಪ್ರಶಸ್ತಿ ದೊರೆತು ನಾವೆಲ್ಲರೂ ಖುಷಿ ಪಡುವಂತಹ ಒಂದು ಸಂದರ್ಭವನ್ನು ನಾನು ನೋಡಿಯೇ ನೋಡುತ್ತೇನೆ, ಖಂಡಿತವಾಗಿಯೂ ನೋಡುತ್ತೇನೆ. ಆ ಧನ್ವಂತರಿ ಪ್ರಭುಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದ್ದೇನೆ. Thank you, thank you, thank you.